ಕಾಣಿ ಮಾಲು ಎರಡು ಮಾರ ಐತಿ ಈಗ, ಮತ್ತೊಂದು ಬಂತು, ಮೂರು. ಈಗ ಪಕ್ಕ ಪಕ್ಕ ಮಾಲ್ ಸಿಕ್ಕತ್ ಕಾಣಿ ಈಗ ಸಿಗ್ದಿರ ಹೇಳಿ ಈಗ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮಾತಾಡಿ ಸ್ವಾಗತ. ಇವತ್ತು ನಾವು ಬೀಸುಕ್ ಬಂದಿತ್ತು. ಬೀಸುಕ್ ಮತ್ತೆ ಮಾಲ್ಬಲಿಗೆ ಒಪ್ಪ ಅಂತ ಹೇಳಿ ಹೇಳ್ತಿದ್ರೆ ನಮ್ಮ ಡ್ರೀಮರ್ ಈಶ್ವಣ್ಣ ಕಾಂಬ. ಈಗ ದೋಣಿ ಇಲ್ಲೆಲ್ಲ ಇತ್ತಂದ್ರಪ್ಪ, ದೋಣಿ ಹತ್ರ ವಾತಿತ್ತು. ಎಲ್ಲಿತ್ತ ದೋಣಿ? ಈಗ ನಮ್ಮ ಬಾವ ದೋಣಿ ಹಿಡ್ಕೊಂಬ. ಎರಡು ನಿಮ್ದೇನಾ? ಹಾಂ, ನಿಮ್ದಾ ತಮ್ಮ? ಹಾಂ, ನಾಚ್ಕೊಂಡ್ ಬೇಡ ಮಾರೆ. ಈಗ ನೀ ಬತ್ತಲಿಗೆ ದೋಣಿಗೆ ಬಾಜೆಲ್ಲ ಗುಡ್ಜಿತ್ರ ಕೂಡ. ಏ, ನಿಮಗೆ ಹೊತ್ತಾ ಹೋಗ, ನೀ ಫಸ್ಟ್ ಹೋಗ. ಚಪ್ಪಲ್ ಇಲ್ಲ ಕುದುರೆ. ಚಪ್ಪಲ್ ಹಳಿನ ಕಾಲಿಗೆಲ್ಲ ಹೋಗ್ಸ್ಕ ಇಲ್ಲಿರ್ಲಿ.
ಅಲ್ಲಿ ಮುಂದೆ ಬಿಚ್ಚಕ ಮೇಗ ಹತ್ತಪ್ಪ.
ಹೊತ್ತ ಹೋಗ.
ಇದು.
ಅದೆಲ್ಲಿ ಹೊತ್ತಕ ದೋಣಿಗೆ ತಕೊಬ್ದಲ್ಲ ಎಂತ ಕಾಮ ಕಡಿಗೆ ಬೀಸ್ ಬರೀನು ತಕ ಬಂದಿದ್ದ. ಸಾವ್ಕಾರ, ನಾನು ಹೋಯ್ ಸಾವ್ಕಾರ.
ಹತ್ತಿ.
ಯಾರು ಕೊಡುದಿಲ್ಲ.
ಕೇಳಿ ದೋಣಿ ಬೇಕಾ ತಗೋ.
ಎಲ್ಲಿ ಕುಕ್ಕಮ್ ನಾ? ಇಲ್ಲಿ ಇಲ್ಲೇ ಇರುದಾ? ನಾ ಮುಂದೆ ಆತ್ಯಾ? ಎರಡು ದೋಣಿ ತಗೋತೀರಾ? ಎಂತಕ್ಕೆ? ಈ ಪ್ಲೇಸ್ ಕಾಣಿ, ಕಾಮ್ ಚಂದ ಇತ್ತು. ಇದು ಎಲ್ಲಿ ಕೂಡ ಮಾರ್ಕೆಟ್ ಎಲ್ದ ಓಲಗ ಮಂಟಪ ಬಗ್ಗ ಮೇಘ. ಹಾ, ಈಗ ನಮ್ಮ ಇಸು ಬೀಸ್ತಿದ್ದ. ಅಡಿಲ್ಲ, ಒಂದ್ ಮಟ್ಟಿ ಬೀಸಿದ. ಬಾರಿ ವಂಚಿತ ಕಮ್ಮಿ. ಹಾ, ಗಟ್ಟಿ ಹೇಳ. ತಡಿಯಾ, ದೋಣಿ ಹತ್ರ ತಗೊಳ್ಬೇಡ. ಒಂದ್ ಮುರಿಯ ಸಿಕ್ ಮುರಿಯ ಹಿಡ್ದ ಇಸು. ಎಂತಿಲ್ಲ, ಎಂತಿಲ್ಲ ಇದ್ರು.
ಅಲ್ಲೊಂದು ಮೀನು ಇತ್ತಲ್ಲ, ನೀ ಬೀಸ್ರ ಮೇಲೆ ಮೀನು ಸಿಕ್ಕುತ್ತಲ್ಲ. ಇಲ್ಲ, ತಮಾಷೆ ಮಾಡುದು. ಈಗ ಪ್ಲೇಸ್ ಚೇಂಜ್. ಈಗ ನಾವು ಮಾಲ್ ಬಲಿ ಆಗ್ತಿತ್ತು. ಡ್ರೈವರ್ ಕಣ, ಡ್ರೈವರ್ಗೆ ಒಳ್ಳೆತ್ತೆ. ಆಸಿ ಕಾಲ್ ಮಾಡ್ರೆ ಬರ್ತಿದ್ದೆ ಈಗ. ಓ ತಮ್ಮ ಅಂತಿದ್ಯಾ ಕೂಡ ಪಾಗರಲ್ಲಿ ಉದ್ರಿ ಬಿಡುದಿಲ್ಲ ಕೂಡ. ಮಾಲ್ಬಲಿಯನ್ನು ಹೀಗೆ ಹಾಕುತ್ತಾರೆ ಗೆಳೆಯರೇ. ಹೊಳೆ ಬದಿಗೆಲ್ಲ ಬಂದು ಲಾಗ್ ಮಾಡ್ಕೊಂಬ ಆಸೆ ಇದ್ದಿದ್ದ. ಇವತ್ತು ನಮಗೆ ವಿಶ್ವನಾಥ್ ಅವರು ತೀರಿಸಿಕೊಟ್ಟಿದ್ದಾರೆ. ಹಾಂ, ಈಚೆಗಾಣಿ ಇಲ್ಲಲ್ಲ ಮನೆ ಇತ್ತು ಅಲ್ಲ, ರೋಪ್ ಹಾಕಿರಲ್ಲ ಯಾರು ದೋಣಿ ಹಿಡಿತ್ರ? ಸ್ಟೀಮರ್ ನೀ ಸ್ಟೀಮರ್ ಇಲ್ಲ ಹಾಕ. ಈಗ ನಾವು ಮಾಲ್ಬಾಲಿ ಹಾಕಿ ಬಂದು ಇಲ್ಲಿ ಕೂತ್ಕೊಂಡಿತ್ತ. ಎಲ್ಲಿತ್ತಂದರೆ ಇಲ್ಲಿಂದ ಆ ಎಂಡಿಂದ ಸೀದಾ ಹಂಗೆ ಈಚೆ ಬಂದಿತ್ತು, ಇಲ್ಲಿ ಎರಿ ಬಂದಿತ್ತು, ಸುಮಾರು ಬಾಲಿ ಇತ್ತು ಈಗ. ಹಾಗೆ ಈಗ ನಾ ಇಲ್ಲಿಗ ಬೀಸ್ ಬಾಲಿ ಬೀಸ್ತೆ, ಎಂತ ಸಿಕ್ಕತ್ತೆ ಅಂತ ಹೇಳಿ ಕಾಂಬ. ಈಗ ಬೀಸಕ್ಕೆ ರೆಡಿ ಆಯ್ತು ಕಾಣೀಗ.
ಯಾರು ತೆಗೆದಿದ್ದು ಮಾರ್ರೆ, ಯಾರ?
ಹಂದಿ ಹಂದಿ ಉಳ್ಕದ.
ಏ, ಕೊಳ್ಳಿ ಮೇಲೆ ಹೋಗಿದೆ. ಕಸ ಬಂದು ಮತ್ತೆ.
ಮ್ಯಾಲ್ ಮಾಡ, ಮ್ಯಾಲ್ ಮಾಡ, ಊಟ ಮಾಡ.
ಕಣ ಒಯ್ದ.
ಅಂತ ಇರುದಿಲ್ಲ, ನಂಬಿಕೆ ಕೊಟ್ಟಾಯ್ತಲ್ಲ.
ದೇವ್ರೇ.
ಯಾವ್ದಾದ್ರು ಪಟ್ಪಟ್ ಆಗ್ತದೆ ಮಾರ್ರೆ.
ಕಸ ಇದ್ರೆ.
ಈಗ ಇಲ್ಲಿ ತೋರ್ಸ, ತೋರ್ಸ್ಬೇಕ. ಇದೆಂತ ಕೂಡ ಉಂಡೇರಿಯಾ? ನೀ ಎಷ್ಟು ದಿವಸ ಉಯ್ ಹೋತಿತ್ತು ಗುಡಿ. ಮೀನು ಹೆಸರು ತಗಳಿದ. ಇದು ಅಂತ ಮೀನೇನು? ಒಂದು ಮೀನು ಸಿಕ್ಕಿತ್ತ, ಉಂಡೇರಿಯಾ ಮುಗಿತಪ್ಪ.
ಝೂಮ್ ಮಾಡಿ.
ಮನ್ ಸಿಕ್ಕಿತ. ಇದು ಎಂತ ಮೀನು ಕಮೆಂಟ್ ಮಾಡಿ, ನಮ್ಗೆ ಗೊತ್ತಿಲ್ಲ ಇದು ಎಂತ ಮೀನು ಅಂತ. ಅಲ್ಲಿ ಹಾಕ್ತೀಗ ಮೀನು ಚೂರು ಹೇಳ್ದ ಅವನು. ಅವ್ನು ಮೀನು ಮಾಡೋದು ಅದ್ರ ಮೇಲೆ ತೋರಿಸ್ತಾ. ಈಗ ಇನ್ನೊಂದು ಪ್ಲೇಸಿಗೆ ಬಂದು ವಿಡಿಯೋ ಮಾಡೋಕೆ ಶುರು ಮಾಡ್ತೀಗ. ತೇಲಿಗೆಲ್ಲ ಹಾಕ್ಬೇಡ ಗಿಡ.
ಅಷ್ಟೇ ಸ್ವಲ್ಪ ಯಾರಿಗೇರಾ? ಏ, ಹತ್ರ ಹೋಗ್ಬೇಡ.
ಇಷ್ಟೊತ್ತರಿಗೆ ಬಾರಿ ಹೇಳ್ದೆ. ಈಗ ಒಂದು ಸಣ್ಣ ಮಾಲ್ ಬಂದ್ ಕಣಿ. ಆಗ ಒಂದು ಉದುರೋಯ್ತಾಯ್ತು, ಈಗ ಒಂದು ಸಿಕ್ತು. ತೋರಿಸಿ ಸೇ, ಹೋಯ್ತು ತೋರ್ಸ.
ಏ, ಹಂಗಲ್ಲ ಬಾಲಿ, ಹಿಂಗ್ ಮಾಡ ನೋಡಿ ಹಿಂಗೆ.
ಇಲ್ಲೋದಾಗ ಇಲ್ಲೋದಾಗ ಕೆಳಗೋದಾಗ ಇಲ್ಲಿಗೆ ಬರ್ತಾರೆ.
ಹಾಕಿಲ್ಲ ಹಾಕ.
ಮುಲೆಟ್ ಪೀಸ್, ಮುಲೆಟ್ ಕಾಣಿ. ಎಷ್ಟು ಸಣ್ಣ ಸೈಜ್ ಮಾಲ್ ಸಿಕ್ತು.
ಮುಂದೆ ದೋಣಿ ಮುಂದೆ.
ಇಲ್ಲಿ ಬಂದದ್ದು ಒಂಚೂರು ಸಾರ್ಥಕ ಆಯ್ತು ಇವತ್ತು.
ಈಗ ಮತ್ತೆ ಆ ಬದಿಗೆ ಅಲ್ಲೊಂದು ಈ ಬ್ರಿಡ್ಜ್ ಕಂಡಾಗಿತ್ತ, ಅಲ್ಲೋಗಿ ಬೀಸಿಗೆ ಬೀಸಿ ಬಿಡಿ, ಅಲ್ಲೋಗಿ ಮಾಡ್ತು ಎಂತ ಸಿಗುತ್ತೆ ಅಂತ ಕಾಂಬ. ಮತ್ತೆ ಅಲ್ಲೊಂದು ಮಾಲಿತ್ಕ ಎರಡು ಮೂರ
ಅವರೊಂದು.
ಇದ್ಕಣಿ ಇಲ್ಲಿಗೆ ಮಾಲ್ ಸಿಕ್ತು ನಮಗೆ.
ದೋಣಿ ಮಾಡಿ ಹಡ್ಬೇಡಿ.
ಇಸ್ವಾ ಎರಡಿತ್ತಲ್ಲ, ಅಲ್ಲೊಂದು ಇಲ್ಲೊಂದು. ಇಲ್ಲ ಇದು ಇಲ್ಲ, ಮಳೆ ಬಂತ.
ಮಳೆ ಬಂತ.
ಈಗ ಬಂದು ಇತ್ಕಣಿ ಮಾಲು ಎರಡು ಮಾರ ಐತಿ ಈಗ. ಮತ್ತೊಂದು ಬಂತು, ಮೂರು. ಮಳಿನೂ ಬಂತು. ಇಷ್ಟೊತ್ತಿ ಮಳೆ ಬಪ್ಪಾಗೈತೆ ಮಾರಿ. ಮಾಲ್ ಸಿಕ್ಕೋ ಟೈಮ್ ಮಳೆ ಬತ್ತು ಕಡೆ ಸಾಯಿ.
ಸ್ವಲ್ಪ ಚೂರು ಲೇಟ್ ಆಗಿ ಬಂದೆ.
ಇನ್ನು ಅದು ಎಲ್ಲರಿಗಿತ್ತು ಬಾರಿ.
ಎಲ್ಲ ಅಲ್ಲಿಂದ ಕೊಟ್ಟಿದ್ದು. ಇಲ್ಲೇ ಇಲ್ಲೇ ಮಳೆ ಅಲ್ಲಿ. ಹೆರ್ಗೆ ರೈ ಅಲ್ಲಿ ಇದು ಅಡ್ರ ತಗೋ ಹೆರ್ಗು. ದೋಣಿ ಹೆರ್ಗು.
ಈಚೆ ದೋಣಿ ಈಚೆ ಆಯ್ಕ, ಈಚೆ ಕೈ ಹೊಡೆದೇಕ ಸ್ವಲ್ಪ.
ಹೊಡೆದಲ್ಲ ದೋಣಿ ಹೆರ್ಗು ಇಲ್ಲ.
ಹಾಂ,
ಅದೇ ಆಚೆಗೆ ಇದಕ್ಕೆ ಹಿಂಗು ಈಗ ಹಿಂಗೆ ಹಿಂಗು.
ನಮ್ಮ ತೊಳಿ ಮ್ಯಾನ್, ತೊಳಿ ಮ್ಯಾನ್ ಹೇಗಿದ್ದ ಗಾಳಿ. ನೀವು ಬಂದು ದೋಣಿ ಎಲ್ಲ ಗೆಲ ಕೊಡ್ತಿತ್ತು ಈಗ.
ಮುಂದೆ ಮುಂದೆ.
ಮತ್ತೊಂದು ಮಾಲ್ ಬಂತೀಗ. ಎರಡಿದ್ದಾಗಿತ್ತಪ್ಪ. ಅಯ್ಯ ಹೋಯ್ತು ಕೂಡ, ಓಡೋಯ್ತು ಕೂಡ. ಒಂದು ಮಾಲ್ ತಪ್ಸ್ಕೊಂಡೋಯ್ತು. Fishing loss. ಏ ಬಂತ, ದೊಡ್ಡ ದೊಡ್ಡ ಸೈಜ, ದೊಡ್ಡ ಮಾಲ.
ಒಳ ಹೇಗಣ.
ನಮ್ಮ ಈಶ್ವರಣ್ಣ ಮಾಲ್ ಹಿಡ್ದ. ಮೊಲೆಟ್ ಫಿಶಿಂಗ್ ಬಲಿ ಆಯ್ತು ಬಂತಲ್ಲ ಕೂಡ. ಆಮಿ ಬಂತ ಕಂಡು ಕೂಡ ಗೇಟಿ ಕೂಡ. ಆಯ್ತು ಈಗ ಬಾಲಿ ಆಯ್ತು. ಈಗೆಂತ ಬಿಸುಕಪ್ಪ
ಮತ್ತೆ ಬೇಕಾದ್ರೆ ಬಲ್ಲಿ ಹಾಕುವ.
ಮಾಲ್ ಆಯ್ತಲ್ಲ ಈಗ.
ಎಲ್ಲಿಗ ಎಷ್ಟು ತಗೊಂಡು
ನಾವೇ ಸಿಕ್ಕ ಗಿಂಬಲ್ ಅಂದ್ರೆ ಮಾಡೋದು ನಾನು ಸೆಲ್ಫಿ ಸ್ಟಿಕ್.
ರೆಡಿ ಬೀಸ್ತೀನಿ. ಕೊಲ್ಲಾರ ನೀನೇ ಹಿಡಿಕ ಬೀಳದೆ ಹೇಳಿದೆ. ಒಂದು ಸರಿ ಬಿತ್ತಲ್ಲ.
ಇದು ನನ್ನ ಮನ್ಸಿಗೆ ಕೊಲ್ಲ ತೊಂಬಗಿತ್ತು ಗಿಡ.
ಕೊಲ್ಲಾರ ಇಲ್ಲಿ ನಮ್ಮ ಇವರಿದ್ರಲ್ಲ ಮುಳುಗುತ್ತದೆ.
ಪೃಥ್ವಿರಾಜ್ ಅವರೊಟ್ಟಿಗೆ ನಾವಿದ್ದು ಇವಾಗ. ಖ್ಯಾತ ಯೂಟ್ಯೂಬರ್ ಪೃಥ್ವಿರಾಜ್.
ದೋಣಿ ನೋಡಿ, ಈಶ್ವರ್ ದೋಣಿ ಎಲ್ಲ ಹಾಕಿ ಬಂದಿದ್ದಾರೆ.
ಮುಳುಗುತ್ತಲ್ಲ.
ಯಾರ?
ಅಲ್ಲೇ ಅವನಿದಾಗ.
ಲಾಚಿ ಹೇಳದೆ. ಹೌದಾ?
ಕಾಣ. ದೋಣಿ ತಗೊಂಡು ಹೋಗುದೇ.
ಮಚ್ಚ ಇಲ್ಲಿ ಬೀಸ್ಕೊಂಡ ಕೊಲ್ಲಾಯ್ತು ಬಲಿ.
ಕಾಣ ಆಚೆಗೆ ಮಾಡಿ ಕಾಣ.
ಈಚೆಗೆ ಅಲ್ಲ ಇದೀಗ ಇಸ ಕೊಲ್ಲಗಳಿಲ್ಲ. ವಿಡಿಯೋ ಇಲ್ಲಿಗೆ ನಮ್ಮ ಬಲೆ ಈಗ ಕಲ್ಲಾಗಿ ನಾವಿಲ್ಲಿ ನಿಂತ್ಕೊಂಡಿದ್ದ. ಈಗ ದೋಣಿ ತಗ ಬರ್ತಿದ್ರೆ ಕಾಣಿ ಬಾಲಿ ತೋರ್ಸಕ್ಕೆ. ಇಲ್ಲಿ ಕಲ್ಲಿತ್ತ ಹೇಳಿ ನಮ್ಗೆ ಗೊತ್ತಿಲ್ಲ ಆಯ್ತಾ. ಈ ಕಾಣಿ ಏನು ತೋರ್ಸ್ತ. ಇವರು ನಮ್ಮ ಶಶಾಂಕ ಹೇಳಿ, ಇವರು ಎಲ್ಲ ವೃತ್ತಿಯಲ್ಲಿ ಇರ್ತಾರೆ. ಅಡಿಲ್ಲ ವಿಡಿಯೋ ಮಾಡಿಲ್ಲ. ಹಗುರ ವಯಸ್ಸು ಹಗುರ ಬಾ. ನೀ ಎಂತ ಮಾಡ್ಕೊ ದೋಣಿ ತೋರಿಸ್ಬೇಡ, ಅತ್ಲಿಗೆ ಬತ್ತಲ್ದ ದೋಣಿ, ಅತ್ಲಿಗೆ ಬತ್ತಲ್ದ.
ದೋಣಿ ಎಲ್ಲೂ ಹೋಗ್ತಿಲ್ಲ, ಇಲ್ಲ ಗಾಳಿ ಮೇಲೆ.
ಈಗ
ಅದು ಬೇಡ, ನೀ ಟೈಟ್ ಮಾಡಿ.
ತಗ ಹೇಳ್ತೆ ಬರಕ್ಕ ದೋಣಿ ಇಂತಕ ಸ್ವಲ್ಪ ಇಂತಕ ಇಷ್ಟು ಸಾಕು ಸಾಕು ಎಲ್ಲ ನಿಲ್ಸ್ಕ. ಈಗ ಬಲಿ ಹೇಳ್ಕ, ಅತ್ಲಿಗೆ ಹೇಳ್ಕ, ಹಗುರ ಹೇಳ್ಕ.
ಏ ಮುಳುಗುತ್ತ ಬಾ.
ಸ್ವಲ್ಪ ಮಧ್ಯೆ ಮಧ್ಯೆ ಬರ್ತಾ.
ಏನಂತ ಮುಳುಗ ಬಲಿ ಕಲ್ಲೈ.
ಏ, ದೋಣಿ ಆಚೆಗೆ ಮಾಡು. ದೋಣಿ ಆಚೆಗೆ ಮಾಡು.
ಏ ಮುಳುಕುತ್ತೇಡ.
ದೋಣಿ ಈಚೆ ಮಾಡು.
ಎಲ್ಲಿ ಮುಳುಕೆ?
ಇದು ಯಾರ ಗಣ? ಇದು ಯಾರ ಗಂಡ ಹೇಳು ಈಗ?
ವಿಡಿಯೋ ಮಾಡುದಿಲ್ಲ ಬಾ.
ಎತ್ತ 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 ಎತ್ತ.
ಎತ್ತ. ಈಗ ನಾವು ಎಲ್ಲ ಬಾಲಿ ಹಾಕಿ ಇಲ್ಲಿ ಬೀಸುಕೊಂದೇಳಿ ಬಂತ. ಇಲ್ಲಿ ಕಲ್ಲಿತ್ತ ಹೇಳಿ ಗೊತ್ತಿಲ್ಲ ಆಯ್ತಾ. ಕಲ್ಲಾಯ್ತು ಬಾಲಿ, ಎಂತ ಸಿಗ್ಲಿಲ್ಲ.
ಹಾ.
ಅಲ್ಲಪ್ಪ ಅಲ್ಲೇ.
ಆಚೆ ಹೋಗು, ನೀರ್ ಬರ್ತಾನೆ.
ಈಗ ಮಾಲ್ ಬಾಲಿ ಇಡುಕೆ ಅಲ್ಲಿತ್ತ ಇಲ್ಲಿ ತೋರಿಸ್ತೀನಿ. ಅಲ್ಲೊಂದು ಬೋಟ್ ಹತ್ಕಣಿ, ಬರ್ತೀನಿ ಬೋಟ್ ಅದ. ಹೇಳಿ ಹೇಳಿ. ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದಾರಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಯ್ನಿ. ಈಗ ಪಕ್ಕ ಪಕ್ಕ ಮಾಲ್ ಸಿಕ್ಕತ್ ಕಾಣಿ. ಈಗ ಸಿಗ್ದಿರ ಹೇಳಿ ಈಗ.
ಇಲ್ಲಿ ನೋಡಿ, ಇಲ್ಲಿ ನಮ್ಮ ಶಶಾಂಕ್ ಅವರಿದ್ದಾರೆ, ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ ಈ ಹೊಳೆಯಲ್ಲಿ. ಅವ್ರೀಗ ಮರ್ಗಿಗೆ ಹೋಗಿ ಬಂದ್ರೆ ಅಂತ ಇಲ್ಲ ನಮ್ದು. ಎಂತಾಯ್ತು? ಎಸಿಡಿತ್ತ?
4 ಹಿಡಿತೇವೆ.
ನಾಲ್ಕು ಹಿಡಿತ್ತ. ನಮ್ಮ ಬಾರಿ ಇಲ್ಲೇ ಎತ್ಕಣಿ, ಕಾರ್ಕೆಲ್ಲ ತೋರ್ತ್ಕಣಿ. 1 2 3 ಅಲ್ಲಿಗೆ ಎಂಡಿತ್ತ. ಈಗ ಬಾರಿ ಇಲ್ಲಿ ಹಿಡಿತು, ಎಂತ ಸಿಕ್ಕದ ಕಾಂಬ. ಈಗ ಮಾಲ್ ಸಿಕ್ಕತ್ತಮ್ಮ ನಂಬಿಕೆ ಇತ್ತ, ಸಿಕ್ಕತ್ತೆ ಈಗ. ದೇವ್ರ ಹೆಸರು ಬೇಡ್ಕೈಸು ಆ ಬಾಲಿ ಹೇಳೋದಿಗೆ. ಈಗ ಒಂದ್ ಮಾಲ್ ಬಂದು ಇಲ್ಲ ಇಲ್ಲ ಯಾಕೆ ಮಾಲ್. ಈಗ ಮಾಲ್ ಸಿಕ್ಕತ್ ಕಾಣಿ.
ನಮ್ಮದಲ್ಲಿ ವೈಟ್ ಸೆಡ್ ಒಳಗೆ ಹೇಗಂತ ಕಣ್ಕಂಡು.
ಏ ಏ ಹೇ, ಇಲ್ಲಿ ಮಾಲ್ ಮಾಲ್ ಕಾಳು ಬಂದಿದೆ ಕಾಣಿ.
ನಮ್ಗೆ 8 ಕೆಜಿ ಆಯ್ತಾಗ.
ಚಡ್ಡಿ ಒಳಗೆ ಹಾಕೊಂಬೇಡ ಮತ್ತ. 8 ಕೆಜಿ ಆಯ್ತಾ? ನಾವು ಅಲ್ಲೊಂದು ಬಾಲಿ ಹಾಕ್ತಾ ಒಂದು 5 ಕೆಜಿ.
5 ಕೆಜಿ ಮಾಲ್.
ಎಂತ ಇಲ್ಲ ಇಲ್ಲಿ.
ಮಣ್ಣ ಕೆಸರ.
ಆಗ ಮಾಲ್ ಬಂದ ಹಂಗಾರೆ.
ಹಾ,
ಮಣ್ಣ ಕೆಸರ.
ಇಲ್ಲಿ ಮಣ್ಣು ಆಚೆ
ಮೇಘ
ರೋಹಿಂಗ್ ಹಂಗಾರೆ.
ಒಳಗೆ ಮುಳಿಕೊಂಡಿರಿ ಎಷ್ಟೊತ್ತಿಗೆ ಒಳಗಡೆ ಮೇಗೆ.
ಏ
ದೋಣಿ ಎಳ್ಕತ್ತದಂಕ ಚೂರು ಎಳ್ಕ ಬಿಡ, ಪ್ರವೀಣ್ ಎಳ್ಕ.
ಗಡ ಗುಂಡು ಬರ್ತೀನಿ ಗಿಡ.
ಶಶಾಂಕ್ ಅವರಿಂದ ನಮಗೆ ತುಂಬಾ ಹೆಲ್ಪ್ ಆಗಿದೆ, ದೋಣಿಯನ್ನು ಹೇಳ್ಕೊಟ್ಟಿದ್ದಾರೆ.
ಯಾರು?
ಮೇಘ ಹಾಗೆ ಸ್ವಲ್ಪ ಹಾಗೆ ಬಾ, ಹಾಗೆ ಸಾಕು ಸಾಕು.
ಒಂದಲ್ಲಿ ಬಿಸಿ ಕುಡ್ದಾ.
ಈಗ ಸಿಕ್ಕದ ಮಾಲ್ ಇಲ್ಲಿ ಕಾಣಿ.
ದೋಣಿ ಮ್ಯಾಲ ಹಾಕ್ಯಾರ ವೀರ ಸ್ವಲ್ಪ.
ಅಲ್ಲೊಟ್ಟು ಆಗ 4 ಮಾಲ್ ಸಿಕ್ಕಿತ್ತ, ಇಲ್ಲೊಂದು ಸಿಕ್ಕಿತ್ತು ಈಗ.
ಇಲ್ಲ.
ಮುಲೈಟ್ ಮುಲೈಟ್ ಬೇಸ್. ಮತ್ ಮಾಲ್ ಬರ್ಲಲ್ಲ, ಒಂದೇ ಬಂದಲ್ಲ. ನಮ್ಗೆ ಇವ್ರಿದ್ರ ಕಣಿ ಇಲ್ಲೇ ನಮ್ಮ ಓನರ್ ಇವ್ರಂತಾರೆಲ್ಲ ಬೇಕು. ಎಂತಕ್ಕಂದ್ರೆ ಕೆಲವರೆಲ್ಲ ವೀಡಿಯೋ ಮಾಡ್ರೆ ಒಂಥರ ಮಾಡ್ತಾರ, ಆದ್ರೆ ಇವರೆಲ್ಲ ಹಂಗೆ ಮಾಡೋದಿಲ್ಲ. ಇವರೆಲ್ಲ ನಮ್ಮನ್ನು ಕರೀತ್ರ, ನಾವು ಹಬ್ದಿದ್ರೆ ಹೇಳುತ್ತೆ ವೀಡಿಯೋ ಮಾಡ್ಲಕ್ಕ ಬನ್ನಿ ಅಂತ ಕರೀತಾರೆ. ನಮ್ಗೆ ಇಂಥರೆಲ್ಲ ಬೇಕು ಗೊತ್ತಾಯ್ತಾ. ಕೆಲವರೆಲ್ಲ ಇದ್ರೆ ಮಾರ್ರೆ ವೀಡಿಯೋ ಅವ್ರಿಗೆ ನಾವು ಒಂದಿನ ವೀಡಿಯೋ ಮಾಡ್ತಿತ್ತು ಒಂದು ಸೈಡ್, ಅವರೇ ಬಂದು ದೋಣಿ ಒಗ್ಸ್ಕೊಂಡು ವೀಡಿಯೋ ಮಾಡಬೇಡ, ವೀಡಿಯೋ ಯೂಟ್ಯೂಬಿಗೆ ಹಾಕ್ರೆ ನಾ ಸುಮ್ಮನೆ ಇರುವುದಿಲ್ಲ ಹಿಂಗೆಲ್ಲ ಅಂದ್ರೆ ಅದೆಲ್ಲ ಎಂತ ಮಾತು ಮಾರ್ರೆ. ಹಂಗೆಲ್ಲ ಹೇಳೋರು ಬೇಡ ನಮಗೆ, ಇಂಥವ್ರು ಬೇಕು ಕಾಣಿ. ಡ್ರೀಮರ್ ಅಂತ ಬೇಕು ನಮಗೆ. ವಿಶ್ವ
ಅದೊಂದು ಎಸಿಡ್ ಸಿಗ್ತದೆ
ಎಸಿಡಿಯಾ ಎಲ್ಲೇ
ಅಲ್ಲಿ ದೋಣ ಇತ್ತು.
ಗಾಡಿ ಗಾಡಿ
ಅಲ್ಲೊಂದೀಗ HD ಸಿಕ್ಕಿತ್ತು ನಮ್ದು. ಮಡ್ ಕ್ರ್ಯಾಬ್ ಸಿಕ್ಕಿದೆ, ಮಡ್ ಕ್ರ್ಯಾಬ್. ಹಾಂ, ಮಾಲ್ ಬಂತು ಮಾಲ್ ಬಂತು. ಇಲ್ಲ ಇತ್ತು ಕಾಣಿ. ಎರಡಾಯ್ತು ಈಗಳಿನ ಬಾಲೆ. ಇಡೀ ಸಟ್ಟಿಗೆ ಎರಡೇ ಸಿಕ್ಕಿತ್ತಂದ್ರೆ ಎಷ್ಟು ಕೆಜಿ ಬರುತ್ತೆ ಸರ್? ಏ 1 ಕೆಜಿ ಬರುತ್ತಲ್ಲ.
ಒಂದು ಒಂದು
ಆಯ್ತು ಈಗ ಬಾಲಿ ಅಂಡದ ಒಂದು ಬಾಲಿ ಅಂಡಾಗ ಒಂದು ಮಾಲ್ ಸಿಕ್ತು.
ಆಯ್ತಲ್ಲ ಕಡೆ ಮಾಲ್ ಸಿಕ್ಕುತ್ತಂದು ಎಣ್ಸ್ಕೊಂಡು
ಪ್ರವೀಣ್ ಸೀದಾ. ಎಂತಿಲ್ಲ ಪ್ರವೀಣ್, ಗಮ್ಮತ್ತು ಎಂತಿಲ್ಲ.
ನಾವಿಲ್ಲಿ ಮಾಲ್ ಸಿಕ್ಕುತ್ತ ಅಂದ್ ಎಣ್ಸ್ಕೊಂಡಿದ್ದಾಯ್ತು. ಸಿಕ್ತಾರೆ, ಎರಡು ಸಿಕ್ತು, ಜಾಸ್ತಿ ಸಿಕ್ಕಿಲ್ಲ ಅಷ್ಟೇ. ಈಗ ಮತ್ತೆ ಎಲ್ಲಿ ಹೋಗ್ದಿ ಕೂಡ. ಈಗ ನಾವು ಫೈನಲಿ ಅಂತೂ ಎಲ್ಲಿಂದ ದೋಣಿ ಹತ್ಕೊಂಡು ಹೋಯ್ತು ಅಲ್ಲಿಗೆ ಬಂತು. ಈಗ ಇಲ್ಲೇ ದೋಣಿ ಕಟ್ಟಿಗೆ ಬಲೆ ಎಲ್ಲ ಕ್ಲೀನ್ ಮಾಡಿಗೆ ಎಂತ ಹತ್ತಂದು ಕಾಂಬ ಮುಂದೆ. ಈಗ ನಮಗೆ ಇಷ್ಟಪ್ಪ ಮೀನು ಸಿಕ್ಕಿದ್ ಗಾಣಿ. ಎಷ್ಟು ಮಾಲಿತ್ತು ಕೂಡ? 5, 6, 7, 8, 9, 10, 11, 12, 13 ಮಾಲಿತ್ತು ಅಲ್ಲ, 12 ಮಾಲಿತ್ತು.
5, 6, 7, 8, 9, 10, 11, 12.
ಒಂದು ಈ ಮೀನಿತ್ತು ಕಾಣ್ರಿಲ್ಲ. ಇಷ್ಟಪ್ಪ ಮೀನು ಹಿಡ್ದಿತ್ತು.
ಮುಂಚೆ ಮೀನು.
ಮತ್ತು ನಿಮ್ಗೆ ಅಂತಾರೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.